ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಜೋಳದ ಹಿಟ್ಟು ಬಳಸ್ಕೊಂಡು ಗರಿ ಗರಿಯಾದ ನೀರು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾದರೆ ಮಾಡೋ ವಿಧಾನ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೆ. ಅದಕ್ಕೆ ಒಂದು ಪಾತ್ರೆಗೆ ಒಂದು ಬೌಲು ಅಥವಾ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಷ್ಟೇ ಹಾಕ್ಕೋಬೇಕಂತೇನಿಲ್ಲ. ನಾನಿಲ್ಲಿ ಒಂದು ಕಪ್ ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಬೇರೆ ಯಾವ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕು ಅಂದರೆ ನೀವು ಚಿರೋಟಿ ರವೆ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಹಾಕ್ಕೊಳ್ದಿದ್ರೂ ಕೂಡ ದೋಸೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಇಂಚ್ ಆಗುವಷ್ಟು ಹಸಿ ಶುಂಠಿ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಸಿ ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನು ಬೇಕಾದನ್ನು ಅಂದರೆ ಕ್ಯಾರೆಟ್ ತುರಿನ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡು ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಏಕ್ದಮ್ ನೀರು ಹಾಕ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡೋಣ ಅಂತ ಈ ರೀತಿ ಹಾಕ್ಕೊಂಡು ಕಲಿಸ್ಕೊರಿ. ಗಂಟು ಆಗದೆ ಇರೋ ರೀತಿ ಒಳಗೆ ಕಲಿಸ್ಕೋಬೇಕು. ಅಕಸ್ಮಾತ್ ನೀವು ಚಿರೋಟಿ ರವೆ ಹಾಕಿದ್ರೆ ಅಂತಂದ್ರೆ ನೀಟಾಗಿ ಕಲಿಸ್ಕೊರಿ. ನೀವು ಇಲ್ಲಿ ಮೈದಾ ಹಿಟ್ಟು ಕೂಡ ಬಳಸ್ಕೋಬೋದು, ಇಲ್ಲ ಅಕ್ಕಿ ಹಿಟ್ಟು ಕೂಡ ಬಳಸ್ಕೊಳ್ಬೋದು. ಬಟ್ ಇದೇ ಒಂದು ಹಿಟ್ಟಿನೊಳಗೂ ಕೂಡ ಗರಿ ಗರಿಯಾದ ದೋಸೆ ಮಾಡ್ಕೊಳ್ಬೋದು. ಹಾಗಾಗಿ ನಾನಿಲ್ಲಿ ಒಂದೇ ಹಿಟ್ಟನ್ನ ಬಳಸ್ಕೊಂಡು, ನೀವು ಬೇಕಂದ್ರೆ ಹಾಕ್ಕೊಳ್ಳಿ. ಈ ರೀತಿ ಗಂಟು ಆಗ್ದಂಗೆ ನಾವು ಕಲಿಸ್ಕೋಬೇಕಾಗತ್ತೆ. ಇಷ್ಟು ಕಲಸಿದ್ರೆ ಸಾಕು. ಇದಕ್ಕೆ ಏಕದಮ್ ನೀರು ಹಾಕೋದು ಬೇಡ. ಒಂದು 10 ನಿಮಿಷ ಹಿಟ್ಟು ನೆನೆಬೇಕಾಗತ್ತೆ. ಹಾಗಾಗಿ ನಾನು ಈ ಕನ್ಸಿಸ್ಟೆನ್ಸಿ ಒಳಗೆ ನೆನೆಯಕ್ಕೆ ಬಿಡ್ತೀನಿ. ನೋಡಿ, ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಒಳಗೆ ಕಲಿಸ್ಕೊರಿ. ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಏನಾಗ್ತದ ಅಂತಂದ್ರೆ ಹಿಟ್ಟು ತನ್ನಿಂದ ತಾನೇ ಒಂದು ಸ್ವಲ್ಪನಾದರೂ ಅರಳುಕೊಳ್ಳುತ್ತೆ, ಫಾರ್ಮೇಟಿಂಗ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕಲಿಸ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ರೆಸ್ಟ್ ಮಾಡಿಸೋಕೆ ಬಿಡೋಣ ಹಿಟ್ಟನ್ನ. ಅಷ್ಟೊತ್ತಿಗೆ ಒಂದು ಈ ದೋಸೆಗೆ ಗರಿ ಗರಿಯಾದ ಜೋಳದ ಹಿಟ್ಟಿನ ದೋಸೆಗೆ ಬೇಕಾದಂಥ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದ್ಮೇಲೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಂಗೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇವು ಕೆಂಪಾಗೋವರೆಗೂ ಹುರ್ಕೋಬೇಕು, ಆದರೆ ಸೀದ್ಕೊಳ್ಬಾರ್ದು. ಆ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಇಷ್ಟಾದರೆ ಸಾಕು. ಇಲ್ಲಿ ನಾನು ಒಂದು ಈರುಳ್ಳಿನ ಸ್ಲೈಸ್ಲೆಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಜಾಸ್ತಿ ಹುರಿಯೋದೇನು ಅವಶ್ಯಕತೆ ಇಲ್ಲ. ಇಷ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು ನಮಗೆ. ಕೆಂಪಾಗೋವರೆಗೂ ನಾವು ಮತ್ತೆ ಟೊಮೆಟೊ ಆ್ಯಡ್ ಮಾಡಿಕೊಂಡಾಗ ಮತ್ತೆ ಹುರ್ಕೊಳ್ಬೋದು. ಹಾಗಾಗಿ ಇಷ್ಟಾದರೆ ಸಾಕು. ಇವಾಗ ಒಂದು 2 ಟೊಮೆಟೊನು ನಾನು ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಸೇರಿಸ್ಕೊಂಡಾದಮೇಲೆ ನಾವು ಈರುಳ್ಳಿ ಹಾಗೆ ಟೊಮೆಟೊ ಕೆಂಪಾಗೋವರೆಗೂ ಅಥವಾ ಮೆತ್ತಗಾಗೋವರೆಗೂ ಹುರ್ಕೋಬೇಕಾಗತ್ತೆ.
ನೋಡಿ, ಈ ರೀತಿ ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗುತ್ತೆ. ಟೊಮ್ಯಾಟೊ ಹಾಗೆ ಈರುಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಈ ರೀತಿ ಹುರ್ಕೋಬೇಕು. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಒಂದು 4 ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಸೇರಿಸ್ಕೊಂಡಿನಿ. ನೀವು ಒಣಮೆಣಸಿನ್ಕಾಯಿ ಬೇಡ ಅಂತಂದರೆ ಖಾರ ಕೂಡ ಹಾಕ್ಕೊಳ್ಬೋದು ಅಥವಾ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಇಷ್ಟು ಹಾಕ್ಕೊಂಡು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತೊಂದು ಸರಿ ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಹುರಿದ್ರೆ ನಮಗೆ ಸಾಕಾಗುತ್ತೆ. ಈ ಚಟ್ನಿ ಭಾಳ ರುಚಿ ಇರುತ್ತೆ. ಈ ಒಂದು ಏನು ದೋಸೆಗೆ ಕರೆಕ್ಟಾಗಿರುತ್ತೆ. ಹಾಗೆ 1 ಸ್ಪೂನ್ ನಾನಿಲ್ಲಿ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಈ ಟೈಮ್ ಒಳಗೆ ಇದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಈ ಬೆಚ್ಚನೊಳಗೆ ಬಿಸಿ ಒಳಗೆ ಸ್ವಲ್ಪ ಬಾಡಿಸ್ಕೊಳ್ಳೋಣ, ಸಾಕಾಗುತ್ತೆ. ಗ್ಯಾಸ್ ಆಫ್ ಮಾಡಿಬಿಡಿ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾವು ನೆನೆಯಕ್ಕೆ ಬಿಟ್ಟಿರ್ತಕ್ಕಂಥ ಹಿಟ್ಟು ಕೂಡ ರೆಡಿಯಾಗಿರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಮುಚ್ಚಿಟ್ಟಿದ್ವಲ್ಲ ಆ ಹಿಟ್ಟನ್ನು ಒಂದ್ಸರಿ ನಾವು ಈ ರೀತಿ ಚೆಕ್ ಮಾಡ್ಕೋಬೇಕು. ನೆಂದಾದ ಹಿಟ್ಟು ಒಂದು 10 ನಿಮಿಷ ನಾವು ನೆನೆಯೋಕ್ಕಿಟ್ಟಿದ್ವಿ, ನೆಂದ್ಕೊಂಡದ. ಈಗ ಇನ್ನೊಂದ್ಸರಿ ಈ ರೀತಿ ಕೈ ಆಡಿಸ್ಕೊಂಡು ಈಗ ನಿಮ್ಗೆ ಎಷ್ಟು ನೀರು ಬೇಕು ನೋಡಿ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತಾ. ಯಾಕಂದರೆ ಇದೇ ಕನ್ಸಿಸ್ಟೆನ್ಸಿ ಒಳಗೆ ನಾವು ದೋಸೆ ಹಾಕೋಕೆ ಹೋದರೆ ಬರೋದಿಲ್ಲ. ಹಾಗಾಗಿ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರು, ಅಂದರೆ ನೀರು ದೋಸೆ ಹದದೊಳಗೆ ಈ ಹಿಟ್ಟಿರಬೇಕಾಗತ್ತೆ. ನೋಡ್ಕೊಂಡು ನೋಡ್ಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳೋಣ. ಒಮ್ಮೆ ಏಕ್ದಮ್ ಜಾಸ್ತಿ ನೀರು ಹಾಕೋದು ಬೇಡ. ನೋಡಿ, ಈ ರೀತಿ ಒಂದು ಅರ್ಧ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ನೋಡ್ಕೊಳ್ಳಿ. ತೀರಾ ಗಟ್ಟಿ ಇದ್ರೂ ಅಷ್ಟೊಂದು ಚಲೋ ಅನ್ಸೋದಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ರೀತಿ ಕಲಿಸ್ಕೊಳ್ಳೋಣ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ಹಾಗೆ ಹಂಚಿನ ಮೇಲೆ ಕೂಡ ಒಂದು ಸ್ವಲ್ಪ ಡಿಪೆಂಡ್ ಆಗುತ್ತೆ, ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ನೀವು. ಅಂದರೆ ಕಬ್ಬಿಣ ತವ ಇತ್ತು ಅಂತಂದರೆ, ನಾನ್ ಸ್ಟಿಕ್ ಇತ್ತು ಅಂತಂದರೆ. ಇವಾಗ ನೀರು ಆ್ಯಡ್ ಮಾಡಿಕೊಂಡು ಮತ್ತೊಂದು 5 ನಿಮಿಷ ನೆನೆಸೋಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಚಟ್ನಿಗೆ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಪದಾರ್ಥ ಎಲ್ಲ ಆರ್ಕೊಂಡಿತ್ತು, ಅದನ್ನು ಕೂಡ ನಾವು ಮಿಕ್ಸಿ ಮಾಡಿಕೊಂಡು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಒಂದು ಜಾರಿಗೆ ನಾನೇನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಕೂಡ ಸೇರಿಸ್ಕೊಳಕತ್ತೀನಿ. ಈ ರೀತಿ ಸೇರಿಸ್ಕೊಂಡು ನಾವು ಈ ಚಟ್ನಿನ ಮಿಕ್ಸಿ ಮಾಡಿಟ್ಕೊಳ್ಳೋಣ. ಹಾಗೆ ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಚಟ್ನಿ ಆದಮೇಲೆ ಒಗ್ಗರಣೆ ಅವಶ್ಯಕತೆ ಇರೋದಿಲ್ಲ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೀವು ಬೇಕು ಅಂದರೆ ಈ ಒಂದು ದೋಸೆಗೆ ನೀವು ಕೊಕೊನಟ್ ಚಟ್ನಿ ಕೂಡ ಮಾಡ್ಕೊಳ್ಬೋದು, ಇದೇ ಬೇಕು ಅಂತೇನಿಲ್ಲ. ಆದರೆ ಇದು ಇನ್ಸ್ಟೆಂಟಾಗಿ ಲಘು ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ಕೊಂಡಿನಿ. ನೋಡಿ, ಇಷ್ಟು ಆದರೆ ಈ ಒಂದು ಜೋಳದ ಹಿಟ್ಟಿನ ಗರಿ ಗರಿಯಾದ ದೋಸೆಗೆ ಈ ಚಟ್ನಿ ಪರ್ಫೆಕ್ಟಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಬೇಕು ಅಂದರೆ ನೀವು ಒಗ್ಗರಣೆ ತಡ್ಕ ಕೊಟ್ಕೊಳ್ಬೋದು, ಬಟ್ ನಾನಿಲ್ಲಿ ಹಾಕ್ಕೊಳ್ತಿಲ್ಲ. ನೋಡಿ, ಚಟ್ನಿ ಕೂಡ ನನಗೆ ಗಟ್ಟಿಯಾಗೇ ಇರಲಿ ಅಂತ ನೀರನ್ನ ಕಡಿಮೆ ಆ್ಯಡ್ ಮಾಡ್ಕೊಂಡಿನಿ. ನೀವು ಬೇಕು ಅಂದರೆ ನೀರನ್ನು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟು ನಾವು ಏನು ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು ನೋಡ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಈ ರೀತಿ ನೀರು ಬಂದಿರುತ್ತೆ. ಪ್ರತಿ ಸಲ ನೀವು ದೋಸೆ ಹಾಕಬೇಕಾದಾಗ ಈ ರೀತಿ ಕಲಿಸ್ಕೊಂಡೆ ಹಾಕ್ಕೋಬೇಕು. ಈಗ ಹಿಟ್ಟು ಕಂಪ್ಲೀಟಾಗಿ ರೆಡಿಯಾಗ್ಯದ. ಇನ್ನೊಂದು ಸರಿ ನೀಟಾಗಿ ನಾವು ಕಲಿಸ್ಕೊಂಬಿಡೋಣ. ಪ್ರತಿ ಸಲ ದೋಸೆಗೆ ಹಾಕಬೇಕಾದ್ರೆ ಕಲಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಹಿಟ್ಟು ಕೆಳಗಡೆ ಕುಂತಿರುತ್ತೆ. ಈಗ ಗ್ಯಾಸ್ ಮೇಲೆ ನಾನು ಒಂದು ದೋಸೆ ತವ ಇಟ್ಕೊಂಡಿದ್ದೆ, ಅದನ್ನು ಹೈ ಫ್ಲೇಮ್ ಒಳಗಿಟ್ಟು ಕಾಸ್ಕೊಂಡಿದ್ದೆ. ಈ ರೀತಿ ನೀರು ಚಿಮುಕಿಸಿ ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಈ ದೋಸೆ ಬ್ಯಾಟರ್ನದಲ್ಲ ಈ ರೀತಿ ಕಲಿಸ್ಕೊಳ್ಳಿ. ಪ್ರತಿ ದೋಸೆ ಕೂಡ ನೀವು ಇದೇ ರೀತಿ ಕಲಿಸ್ಕೋಬೇಕಾಗತ್ತಾ. ಇವಾಗ ಕಲಿಸ್ಕೊಂಡು ಇದನ್ನು ನಾವು ಹೈ ಫ್ಲೇಮಲ್ಲೇ ಇರಲಿ ಗ್ಯಾಸು. ಇವಾಗ ಈ ರೀತಿ ಹಾಕ್ಕೋಬೇಕಾಗತ್ತಾ. ನೀವು ಕಬ್ಬಿಣ ತವ ಇದ್ರೆ ಒಂದು ಸ್ವಲ್ಪ ಈರುಳ್ಳಿಲಿಂದ ನೀವು ಎಣ್ಣೆ ಹಚ್ಕೋಬೇಕು ಕಬ್ಬಿಣ ತವಕ್ಕೆ. ಇಲ್ಲ ಅಂತಂದರೆ ನಾನ್ ಸ್ಟಿಕ್ ಇತ್ತಂದರೆ ಪರವಾಗಿಲ್ಲ, ಈ ರೀತಿ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ಈರುಳ್ಳಿ ಇವುಗಳನ್ನ ಹಾಕ್ಕೊಂಡಾಗ ನೋಡಿಕೊಂಡು ಕಡಿಮೆ ಕ್ವಾಂಟಿಟಿ ಒಳಗೆ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಈ ರೀತಿ ಮೇಲ್ಗಡೆ ಕೂಡುತ್ತಾ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೂ ಪರವಾಗಿಲ್ಲ, ತೊಂದರೆ ಏನಾಗೋದಿಲ್ಲ. ಆದರೆ ನೀವು ಹಾಕ್ಕೋಬೇಕಾದ್ರೆ ಕಲಿಸ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಒಂದೇ ಸೈಡ್ ಕೂಡುತ್ತಾ. ಹಾಗಾಗಿ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಒಂದು ಸ್ವಲ್ಪ ಎಣ್ಣೆ ಮುಂದಿರಲಿ, ಯಾಕಂದ್ರೆ ಇದು ಜೋಳದ ಹಿಟ್ಟಿನ ದೋಸೆ ಆಗಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಆದರೆ ಸ್ವಲ್ಪ ಜಾಸ್ತಿ ಆದರೆ ಚಲೋ ಆಗಿರುತ್ತೆ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತಾ ಬೇಯಿಸ್ಕೊಳ್ಳೋದು, ಅದನ್ನು ಬಿಟ್ಟರೆ ಏನೂ ಇಲ್ಲ. ಅಕ್ಕಿ ಹಿಟ್ಟಿನಕ್ಕಿಂತ ಒಂದು ಕಾಲು ಭಾಗ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅನ್ಬೋದು. ಇವಾಗ ನಾನು ಇದನ್ನು ಗರಿ ಗರಿ ಮಾಡ್ತಿಲ್ಲ, ಮೆತ್ತಗೆ ಮಾಡ್ತಿದ್ದೀನಿ. ಹಾಗಾಗಿ ಎರಡು ಕಡೆ ಬೇಯಿಸ್ಕೊಳ್ತಿದ್ದೀನಿ. ಇಲ್ಲ ನಮಗೆ ಎರಡು ಕಡೆ ಬೇಡ ಅಂತಂದರೆ ಒಂದೇ ಕಡೆ ಕೂಡ ನೀವು ಬೇಯಿಸ್ಕೊಳ್ಬೋದು. ಮತ್ತು ಮೇಲ್ಗಡೆ ನಾನು ಈ ರೀತಿ ಎಣ್ಣೆ ಹಚ್ಕೊಳಕತ್ತೀನಿ. ಇದು ಗರಿ ಗರಿ ಬೇಕು ಅಂತಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಬೇಯಿಸ್ಕೋಬೋದು. ಇಲ್ಲ ಅಂದರೆ ಮೆತ್ತಗಿರಲಿ ಅಂತಂದರೆ ಈ ರೀತಿ ಬೇಯಿಸ್ಕೊಳ್ಬೋದು. ಇವಾಗ ಇದು ರೆಡಿ ಆಗದ. ನಾನು ಇನ್ನೊಂದು ದೋಸೆನ ಇಲ್ಲಿ ಗರಿ ಗರಿಯಾಗಿ ಮಾಡಿ ತೋರಿಸ್ತಿದ್ದೀನಿ. ಹಾಕ್ಕೊಳ್ಳೋದು ಕೂಡ ಭಾಳ ಸುಲಭ ಅದ. ಎಲ್ಲೆಲ್ಲಿ ಗ್ಯಾಪ್ ಇರ್ತದೆ ಅಲ್ಲಿ ನೀವು ಕವರ್ ಮಾಡ್ಕೊತ ಹೋಗ್ಬಿಟ್ರೆ ಸಾಕು. ಈ ರೀತಿ ನೀವು ಹಂಚಿಂದ ಕೂಡ ಎತ್ಬಿಟ್ಟು ಕವರ್ ಮಾಡ್ಕೊಳ್ಬೋದು. ಹಂಗೆ ನೋಡಿ ಈ ರೀತಿ ಕವರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ದೋಸೆನ ಬೇಯಿಸ್ಬೇಕಾದ್ರೆ ನೀವು ಎಡ್ಜಲ್ಲಿ ಕೂಡ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಈ ಉರಿ ಒಂದೇ ಸೆಂಟ್ರ್ ಒಳಗಷ್ಟೇ ಬಡಿತಿರ್ತದೆ. ಹಾಗಾಗಿ ಎಡ್ಜನ್ನ ಸ್ವಲ್ಪ ನೀವು ದೋಸೆ ತವನ ಸರಿಸಿ ಸರಿಸಿ ಬೇಯಿಸ್ಕೊಳ್ಳಿ. ಈ ರೀತಿ ಎಣ್ಣೆನ ಹಾಕಿದ ತಕ್ಷಣ ಹಾಕ್ಕೊಳ್ಬೇಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ದೋಸೆ ಸರ್ಕಲಾಗಿ ಪೂರ್ತಿಯಾಗಿ ಬೇಯುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ನಮ್ಮದು ಉರಿ ಜಾಸ್ತಿ ಇದೆ ಅಂತಂದ್ರೆ ಈ ರೀತಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ರೆ ಅದು ತನ್ನಿಂದ ತಾನೇ ಎದ್ದು ಬರುತ್ತೆ. ನಮಗೇನದು ಅಂಟುತ್ತೆ ಅನ್ನೋದೇನಿಲ್ಲ. ನೋಡಿ ಎಡ್ಜಲ್ಲಿ ಯಾವ ರೀತಿ ತನ್ನಿಂದ ತಾನೇ ಬಿಟ್ಕೊಂಡಿರುತ್ತೆ, ಎಲ್ಲೂ ಕೂಡ ದೋಸೆ ಅಂಟೋದಿಲ್ಲ. ಅಕ್ಕಿ ಹಿಟ್ಟಿನ ದೋಸೆ ಥರನೇ ಬರುತ್ತೆ, ಅಷ್ಟೇ ಗರಿ ಗರಿಯಾಗಿಯೂ ಬರುತ್ತೆ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆನ ಗರಿ ಗರಿ ಆಗೋ ರೀತಿ ಒಳಗೆ ಬೇಯಿಸ್ಕೊಂಡಿದ್ದೆ. ನೋಡಿ ಎಲ್ಲೂ ಕೂಡ ಅಂಟಲ್ಲ, ತನ್ನಿಂದ ತಾನೇ ಬರುತ್ತೆ. ಕ್ವಿಕ್ಕಾಗಿ ದಿಢೀರಾಗಿ ಗರಿ ಗರಿಯಾದ ದೋಸೆನ ಈ ರೀತಿ ಒಳಗೆ ಮಾಡ್ಕೊಳ್ಬೋದು. ನೋಡಿ ಸಕ್ಕರೆ ಹಾಕಿರೋದ್ರಿಂದ ಈ ರೀತಿ ಕಲರ್ ಬರುತ್ತೆ. ಪ್ರತಿ ದೋಸೆ ಕೂಡ ಇದೇ ರೀತಿ ಒಳಗೆ ನೀವು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಆಯಿಲ್ನ ಹಚ್ಕೊಳ್ಳಿ. ಆಯಿಲ್ ಅಥವಾ ತುಪ್ಪ ಕೂಡ ನೀವು ಹಾಕ್ಕೊಳ್ಬೋದು.
ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು, ಅಂದರೆ ಸಂಪೂರ್ಣವಾಗಿ ತುದಿ ಅಂಚೆಲ್ಲ ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಈ ರೀತಿ ನಂದು ಗ್ಯಾಸ್ ಸ್ವಲ್ಪ ಲೋ ಅದ, ಹಾಗಾಗಿ ಈ ರೀತಿ ಬೇಯಿಸ್ಕೊಂಡು ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ನೀವು ಇಟ್ಕೊಂಡು ಗರಿ ಗರಿಯಾಗಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರೋ ದೋಸೆ ರೆಡಿ ಆಗದ. ನಾನು ಮಾಡಿರ್ತಕ್ಕಂಥ ಚಟ್ನಿ ಜೊತೆ ನಾನು ಈ ದೋಸೆನ ಸರ್ವ್ ಮಾಡ್ತಿದ್ದೀನಿ. ಎಷ್ಟು ಗರಿ ಗರಿ ಆಗದ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ದೋಸೆ ಈ ರೀತಿ ಗರಿ ಗರಿಯಾಗಿರುತ್ತೆ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯಿಸ್ಕೊಳ್ಳೋಕೆ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಒಳಗಡೆ ಕೂಡ ನೀವು ನೋಡ್ಬೋದು ಆ ಚಿಲ್ಲಿ ಫ್ಲೇಕ್ಸ್ ಆನಿಯನ್ ಪರ್ಫೆಕ್ಟಾಗಿತ್ತು. ನೋಡಿ, ಒಂದ್ಸರಿ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ಒಳಗಡೆ ಈ ರೀತಿಯಾಗಿ ಕಲರ್ಫುಲ್ ಆಗಿರುತ್ತೆ, ಹಾಗೆ ಹೊರಗಡೆಯಿಂದ ಕೂಡ ಕ್ರಂಚಿಯಾಗಿ ಜೋಳದ ಹಿಟ್ಟಿನ ನೀರು ದೋಸೆ ಗರಿ ಗರಿಯಾದ ದೋಸೆ ರೆಡಿಯಾಗಿರುತ್ತೆ. ನಾನು ನಿಮಗಿಲ್ಲಿ ಎಷ್ಟು ಗರಿ ಗರಿ ಆಗಿತ್ತು ಅಂತಂದು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಒಳಗೆ ಗರಿ ಗರಿಯಾದ ಕ್ರಂಚಿ ಆಗಿರ್ತಕ್ಕಂಥ ದೋಸೆನ ನಾವು ದಿಢೀರಾಗಿ ಮನೆಯಲ್ಲಿ ಒಂದು ಗೋಧಿ ಹಿಟ್ಟು, ಸಾರಿ, ಜೋಳದ ಹಿಟ್ಟಿತ್ತು ಅಂತಂದರೆ ಮಾಡ್ಕೊಂಡು ಬಿಡ್ಬೋದು. ಆ ಸೌಂಡ್ ಕೂಡ ನೀವು ಕೇಳ್ಬೋದು ಯಾವ ರೀತಿ ಅದ ಅಂತಂದು. ಹೀಗೆ ಪರ್ಫೆಕ್ಟಾಗಿ ನಿಮಗೆ ಜೋಳದ ಹಿಟ್ಟಿನ ದೋಸೆ ರೆಡಿಯಾಗಿರುತ್ತೆ. ನೀವು ಇದನ್ನು ಯಾವಾಗಾದರೂ ಮಾಡಿಕೊಂಡು ತಿನ್ಬೋದು, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಮಾಡಿರ್ತಕ್ಕಂಥ ಚಟ್ನಿ ಜೊತೆ ಕೂಡ ದೋಸೆ ಪರ್ಫೆಕ್ಟಾಗಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.